Wow, super taste friends ಇವತ್ತಿನ ಈ ಒಂದು ರೆಸಿಪಿ. ಹಾಯ್ ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಿಮಗೆಲ್ಲ ನಾನು ಟೇಸ್ಟಿಯಾಗಿರುವಂಥ ಒಂದು ಮಸಾಲ ಚಿತ್ರಾನ್ನನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಬರ್ರಿ, ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ನೋಡೋಣ. ನೋಡಿರಿ, ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಮೂರಿಂದ ನಾಲ್ಕು ಸ್ಪೂನಿನಷ್ಟು ನಾನು ಕಾಯಿ ತುರಿನ ತಗೊಂಡೇನಿ, ಹಸಿ ಕೊಬ್ಬರಿ ಫ್ರೆಂಡ್ಸ್ ಅದು. ಆಮೇಲೆ ನೆಕ್ಸ್ಟ್ ಒಂದು ಅರ್ಧ ಇಂಚಿನಷ್ಟು ಚಕ್ಕೆ, ಒಂದು ಮೂರು ಲವಂಗ, ಇದಾದಮೇಲೆ ಒಂದು ಅರ್ಧ ಇಂಚಿನಷ್ಟು ನಾನು ಶುಂಠಿನ ತಗೊಂಡೇನಿ. ಆಮೇಲೆ ಒಂದು ದೊಡ್ಡ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ನಾನು ಹಾಕ್ತಾಯಿದ್ದೀನಿ ಇದಕ್ಕೆ. ಆಮೇಲೆ ನೀಟಾಗಿ ತೊಳೆದು ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಿದ್ದೀನಿ ಒಂದು ಹಿಡಿ. ಆಮೇಲೆ ನಾಲ್ಕು ಹಸಿಮೆಣಸಿನ್ಕಾಯಿನ ಹಾಕ್ತಿದ್ದೀನಿ ಫ್ರೆಂಡ್ಸ್. ಯಾಕಂತಂದರೆ ಒಂದು ಸ್ವಲ್ಪ ಖಾರ ಇರೋದ್ರಿಂದ ನಾನು ಕಡಿಮೆ ಹಾಕ್ತಿದ್ದೀನಿ, ನೀವು ಖಾರ ನೋಡ್ಕೊಂಡು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ರಿ. ಇಲ್ಲಿ ನೋಡಿರಿ, ನಾನು ಇದನ್ನು ಈ ರೀತಿಯಾಗಿ ಇದನ್ನು ತರಿ ತರಿಯಾಗಿ ರುಬ್ಕೊಂಡು ಬಂದೀನಿ. ಅಂದರೆ ಇದಕ್ಕೆ ಯಾವುದೇ ಥರ ನೀರು ಆ್ಯಡ್ ಮಾಡೋಂಗಿಲ್ಲ, ಹಾಗೆ ರುಬ್ಕೊಂಡು ಬರಬೇಕು. ಆಮೇಲೆ ಇಲ್ಲಿ ನೋಡಿರಿ, ಒಲೆ ಮೇಲೆ ನಾನು ಒಂದು ಪಾತ್ರೆ ಇಟ್ಟೇನಿ, ಅಗಲ ತಳದ್ದು. ಅದಕ್ಕೆ ಒಂದು ಐದರಿಂದ ಆರು ಸ್ಪೂನಿನಷ್ಟು ನಾನು ಆಯಿಲ್ನ ಹಾಕಿ ಅದು ಕಾದಾದಮೇಲೆ ಅದಕ್ಕೆ ಎರಡು ಸ್ಪೂನಿನಷ್ಟು ನಾನು ಶೇಂಗಾ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನಾನು ಇದನ್ನ ರೋಸ್ಟ್ ಮಾಡ್ತಿದ್ದೀನಿ, ಯಾಕಂದರೆ ಹೈ ಫ್ಲೇಮಲ್ಲಿದ್ದರೆ ಸೀದು ಹೋಗಿಬಿಡ್ತೈತಿ. ಇಲ್ಲಿ ನೋಡಿರಿ, ಮತ್ತು ನೆಕ್ಸ್ಟ್ ನಾನು ಒಂದು ಅರ್ಧ ಸ್ಪೂನಿನಷ್ಟು ಕಡಲೆಬೇಳೆ, ಆಮೇಲೆ ಒಂದು ಅರ್ಧ ಸ್ಪೂನಿನಷ್ಟು ಉದ್ದಿನಬೇಳೆ. ಚಿತ್ರಾನ್ನ ಅಂದ ತಕ್ಷಣ ಇವೆಲ್ಲ ಕಾಮನ್ ಇರಲೇಬೇಕು, ಇವಿದ್ರನ್ನ ಟೇಸ್ಟ್. ಇಲ್ಲಿ ನೋಡಿರಿ, ಅವು ಮೂರೂ ನಾನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಚಟ್ಪಟ ಅಂದಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ನಾನು ಒಂದು ದೊಡ್ಡ ಸೈಜಿನಷ್ಟು ನಾನು ಈರುಳ್ಳಿನ ನಾನು ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಿದ್ದೀನಿ. ಫ್ರೆಂಡ್ಸ್, ನೀವು ಈರುಳ್ಳಿ ಬೇಡ ಅಂದ್ರೂ ಹಾಗೇನಾದರೂ ನೀವು ಈ ಒಂದು ಮಸಾಲ ಚಿತ್ರಾನ್ನನ ಮಾಡ್ಕೋಬೋದು. ನಾನು ಈರುಳ್ಳಿನ ಒಂದು ದೊಡ್ಡ ಸೈಜಿನಷ್ಟು ಒಂದು ಈರುಳ್ಳಿನ ನಾನು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿರಿ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಹಂಗಾಗಿ ಇದನ್ನು ಸ್ವಲ್ಪ ಮುಚ್ಚಿ ಬೇಯಿಸಿದ್ರೆ ಬೇಗ ಇದು ಆಗ್ತೈತಿ ಅಂತ ಹೇಳಿ ಮುಚ್ಚಿ ಬೇಯಿಸೀನಿ. ನೋಡಿರಿ ಎಷ್ಟು ಬೇಗ ಕಲರ್ ಚೇಂಜ್ ಆಗೈತಿ. ಆಮೇಲೆ ಇದಾದಮೇಲೆ ಇದಕ್ಕೆ ಒಂದು ಮಿ ಚಿಕ್ಕದೊಂದು ಕ್ಯಾಪ್ಸಿಕಮ್ನ ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ಒಂದು ಕ್ಯಾಪ್ಸಿಕಮ್ ಏನು ಫುಲ್ ಮೆತ್ತಗೆ ಬೇಯಬೇಕು ಅನ್ನೋದು ಏನಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ತಿನ್ಬೇಕಾದ್ರೆ ಬಾಯಲ್ಲಿ ಸ್ವಲ್ಪ ಕ್ರಿಸ್ಪಿಯಾಗಿ ಬಂದರೆ ಟೇಸ್ಟ್ ಇರ್ತೈತಿ, ಹಾಗಾಗಿ ಅದನ್ನು ಜಾಸ್ತಿ ಬೇಯಿಸ್ಕೊಳಲ್ಲ. ಇದಾದಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡೇನಿ. ಹಿಂಗೆ ಹಾಕ್ಕೊಳೋದಾದ್ಮೇಲೆ ತಿಗ್ ತಿರುಗಿಸ್ಕೊಂಡು ನೀಟಾಗಿ ಇಲ್ಲಿ ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಬಂದೈತಿ ಅಂತ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ಚಿತ್ರಾನ್ನ ಅಂದ ತಕ್ಷಣ ಎಲ್ಲರಿಗೂ ಒಂಥರ ಇಷ್ಟ. ಅದು ಯಾವುದೇ ಥರ ಚಿತ್ರಾನ್ನ ಆಗಲಿ, ಅದರಲ್ಲೂ ಈ ರೀತಿಯಾಗಿ ಮಸಾಲ ಚಿತ್ರಾನ್ನ ಮಾಡ್ಕೊಂಡು ತಿಂದ್ಬಿಟ್ರಂತೂ ನಿಜವಾಗ್ಲೂ ಫುಲ್ಲು ಎಲ್ರಿಗೂ ಒಂದು ಫೇವ್ರೇಟ್ ಆಗಿಬಿಡ್ತದೆ, ಅಷ್ಟು ಚೆನ್ನಾಗಾಗ್ತೈತಿ ಈ ಒಂದು ಮಸಾಲ ಚಿತ್ರಾನ್ನ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಾನು ಅದೇನು ರುಬ್ಬಿ ಇಟ್ಕೊಂಡಿದ್ನಲ್ಲ ತರಿ ತರಿಯಾಗಿ ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ನಾನು ಇದಕ್ಕೆ ಹಾಕ್ತಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ನೀಟಾಗಿ ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಲೋ ಫ್ಲೇಮ್ನಾಗ ಇದನ್ನು ಫ್ರೈ ಮಾಡ್ಕೋಬೇಕು. ಯಾಕಪ್ಪ ಅಂತಂದರೆ ಈಗ ನಾವೆಲ್ಲ ಹಸಿ ಸಾಮಾನು ಹಾಕಿರ್ತಾವಲ್ಲ, ಮೆಣಸಿನ್ಕಾಯಿ, ಇದು ಲವಂಗ, ಚಕ್ಕಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ, ಆ ಕಾರಣಕ್ಕೋಸ್ಕರ ಇದನ್ನ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕ ಮಾಡ್ತಾ ಹೋಗಬೇಕು. ಇದನ್ನು ಸ್ವಲ್ಪ ಅವಾಗವಾಗ ಕೈಯಾಡಿಸ್ತಾ ಇರಬೇಕು ಫ್ರೆಂಡ್ಸ್, ಇಲ್ಲ ಅಂತಂದ್ರೆ ತಳ ಹಿಡಿತೈತಿ. ಯಾಕಂತಂದ್ರೆ ಕೊಬ್ಬರಿ ಹಾಕಿರ್ತೈತಲ್ಲ, ಹಾಗಾಗಿ. ಇಲ್ಲ ನೋಡಿರಿ, ಈ ರೀತಿ ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ನೆಕ್ಸ್ಟ್ ನಾನು ಒಂದು ಕಾಲು ಸ್ಪೂನಿನಷ್ಟು ನಾನು ಅರಶಿನ ಇದಕ್ಕೆ ಆ್ಯಡ್ ಮಾಡ್ತಿದ್ದೇನೆ. ಇದಾದಮೇಲೆ ಇದಕ್ಕೆ ನೆಕ್ಸ್ಟ್ ನಮಗೆ ರುಚಿಗೆ ತಕ್ಕಷ್ಟು ಇದಕ್ಕೆ ನಾನು ಉಪ್ಪನ್ನು ಹಾಕ್ತಿದ್ದೀನಿ. ಫ್ರೆಂಡ್ಸ್, ನಾನು ಇದನ್ನು ಒಂದು ನಾಲ್ಕು ಜನಕ್ಕಾಗೋಷ್ಟು ನಾನು ಇದನ್ನ ಒಗ್ಗರಣೆನ ಮಾಡ್ಕೊತಿದ್ದೀನಿ. ನೀವು ಮನೇಲಿ ಎಷ್ಟು ಜನಕ್ಕೆ ಮಾಡ್ಕೊತೀರ ಅದ್ರ ಮೇಲೆ ನೋಡಿ ನೀವು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬೇಕಾಗ್ತೈತಿ. ಆಮೇಲೆ ಇದನ್ನು ಈ ಒಂದು ಒಗ್ಗರಣೆನ ನೀರು ಮಿಕ್ಸ್ ಇಲ್ದನ ಮಾಡಿರೋದ್ರಿಂದ ಇದನ್ನು ಫ್ರಿಜ್ಜಲ್ಲಿ ಒಂದು ನಾಲ್ಕರಿಂದ ಐದು ದಿನ ಎತ್ತಿಟ್ಕೊಂಡು ನಾವು ಇದನ್ನ ತಿನ್ಬೋದು, ಕೆಡಂಗಿಲ್ಲ, ಅಷ್ಟು ಟೇಸ್ಟಾಗಿರ್ತೈತಿ. ಲಾಸ್ಟಲ್ಲಿ ಫ್ರೆಂಡ್ಸ್ ಇದಕ್ಕೆ ನಿಂಬೆಹಣ್ಣು ರಸನ ನಾನು ಹಿಂಡ್ಕೊತ ಇದ್ದೀನಿ. ಈ ಒಂದು ಒಗ್ಗರಣೆಗೆ ಒಂದು ರಸ ಕಡಿಮೆ ಇತ್ತಪ್ಪ ಅಂದರೆ ಇಡೀ ಒಂದು ನಿಂಬೆಹಣ್ಣು ಹಾಕ್ಬೇಕಾಗ್ತೈತಿ. ಇದು ರಸ ಚೆನ್ನಾಗಿರೋದ್ರಿಂದ ನಾನು ಒಂದು ಅರ್ಧ ನಿಂಬೆಹಣ್ಣನ್ನು ನಾನು ಆ್ಯಡ್ ಮಾಡ್ಕೊತ ಇದ್ದೀನಿ. ಲಾಸ್ಟಲ್ಲಿ ಇದನ್ನ ಒಂದು ಸಲ ನೀಟಾಗಿ ಹುಳಿ ಎಲ್ಲ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ಮದು ಮಸಾಲ ಚಿತ್ರಾನ್ನದ ಒಗ್ಗರಣೆ ರೆಡಿ ಆಯಿತು ಫ್ರೆಂಡ್ಸ್. ಈಗ ಇದನ್ನ ನಾನು ಒಂದು ಬೌಲಲ್ಲಿ, ನನಗೆ ಇದು ಒಗ್ಗರಣೆ ಜಾಸ್ತಿ ಆಗ್ತೈತಿ ಅಂತ ಹೇಳಿ ನಾನು ಒಗ್ಗರಣೆನ ಒಂದು ಬೌಲಲ್ಲಿ ಎತ್ತಿಟ್ಕೊಂಡು ನನಗೆ ಎಷ್ಟು ರೈಸ್ ಬೇಕಲ್ಲ ಅಷ್ಟಕ್ಕೆ ನಾನು ಇದನ್ನ ಒಗ್ಗರಣೆನ ಕಲಸ್ಕೊತ ಇದ್ದೀನಿ. ನೋಡಿರಿ ಫ್ರೆಂಡ್ಸ್, ನೋಡ್ತಾ ಇದ್ರನ ಬಾಯಲ್ಲಿ ನೀರು ಬರ್ತೈತಿ. ಆಮೇಲೆ ಅಷ್ಟೇ ಘಮ ಘಮ ಅಂತ ಬಾಯಲ್ಲಿ ಇಟ್ರೂ ನಿಜವಾಗ್ಲೂ ತಿಂದು ಎಷ್ಟೊತ್ತಾದರೂ ಅದು ಬಾಯಲ್ಲಿ ಹಾಗೆ ಸ್ಮೆಲ್ ಇರ್ತೈತಿ, ಅಷ್ಟು ಸೂಪರ್ ಆಗ್ತೈತಿ. ಒಂದು ಸಲ ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲಲ್ಲಿ ಬರೋವಂಥ ಎಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಾನು ಒಂದು ದೊಡ್ಡ ಬೌಲ್ನಷ್ಟು ರೈಸ್ನ ನಾನು ತಣ್ಣಗೆ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೆ. ಈಗ ಇದಕ್ಕೆ ಹಾಕಿ ನಾನು ಇದನ್ನ ಕಲಿಸ್ಕೊತ ಇದ್ದೀನಿ. ಫ್ರೆಂಡ್ಸ್, ನಾನು ಮಾಡಿ ತೋರಿಸಿರೋ ಅಂಥ ಮಸಾಲ ಚಿತ್ರಾನ್ನದ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಹಾಗೆ ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿರಿ ಅಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು.